Hi friends, good morning. Once again welcome to my YouTube channel. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಓಕೆ, ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಏನು ಮಾಡ್ತೀನಿ ನಾನು ಅಂತ. ಇವತ್ತು ಕೂಡ ನಾನು ಬರ್ತಿದ್ದೀನಿ, ನೀವು ಕೂಡ ಬರ್ತಿರ್ತೀರಾ ಅಂತ ಅನ್ಕೋತೀನಿ. ಹಾಗೆ ಇನ್ನೊಂದು ಶ್ಲೋಕದ ಬಗ್ಗೆ ಹೇಳಬೇಕಿತ್ತು, ಯಾಕಂದರೆ ನನ್ನ ಜೀವನದಲ್ಲಿ ಅದು ಎಕ್ಸ್ಪೆರಿಮೆಂಟ್ ಮಾಡಿದಾಗ ನನಗೆ ಸಕ್ಸಸ್ ಕೊಟ್ಟಿದೆ. ಹಾಗಾಗಿ ಅದನ್ನು ನಾನು ನಿಮ್ಗೆ ಹೇಳಬೇಕು ಅಂತ 2-3 ಡೇಸಿಂದ ವೇಟ್ ಮಾಡ್ತಾ ಇದ್ದೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇನಂತ ಅಂದರೆ, ನೀವು ವಿಡಿಯೋಗಳಲ್ಲಿ ಎಲ್ಲನೂ ಕೇಳಿರ್ತೀರ, ನೋಡಿರ್ತೀರ, ಬಟ್ ನಾನು ಹೇಳೋ ನನ್ನ ಸಬ್ಸ್ಕ್ರೈಬರ್ ಯಾರ್ಯಾರಿದ್ದಾರೆ ಅವ್ರು ಹೇಳೋಣ ಅಂತ. ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ, ಗೊತ್ತಿರೋರು ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಫಸ್ಟ್ ಏನಂತ ಹೇಳಿದ್ರೆ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕನ ಡೈಲಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ಕೊಬೋದು. ಆಮೇಲೆ ಮನೆಯಿಂದ ಆಫೀಸಿಗೆ ಹೋಗ್ತಿದ್ದೀರಲ್ಲ, ಆಫೀಸಿಗೆ ಹೋಗೋಕ್ಕೆ ಮುಂಚೆ ಒಂದು 2 ನಿಮಿಷ ಇದೆ ಅನ್ನುವಾಗ ಹೇಳ್ಕೊಂಡು ಹೋಗ್ಬೋದು. ಇಲ್ಲ ನಿಮ್ಗೆ ಟೈಮ್ ಇಲ್ಲ, ನನ್ಗೆ ಲೇಟ್ ಆಯಿತು ಲೇಟ್ ಆಯಿತು ಅಂದರೆ ನೀವು ಬಾಯ್ಸ್ ಅಂತ ಅಂದರೆ ನೀವು ಗಾಡಿ ಓಡಿಸ್ಕೊತಾನೆ ಹೇಳ್ಬೋದು. ಲೇಡೀಸ್ ಅಂದ್ರೇನು ಬಸ್ಸಲ್ಲಿ ಹೋಗ್ತೀರಾ, ಬಸ್ಸಲ್ಲಿ ಕೂತ್ಕೊಂಡು ಹೇಳ್ಕೊಂಡು ಹೋಗ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಒಂದು 2 ನಿಮಿಷ ಅಂದರೆ 5 ಸೆಕೆಂಡ್ ಅಂದರೆ ಒಂದು 5 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಅದು 11 ಸಲ ಹೇಳ್ಕೋಬೇಕು, ಇಲ್ಲ 108 ಸಲ ಹೇಳ್ಕೋಬೇಕು. ಓಕೆನಾ? ನೀವು ಒಂದ್ಸಲ ಆದರೂ ಹೇಳ್ಕೊಳ್ಳಿ, ಜೋರಾಗಾದರೂ ಹೇಳ್ಕೊಳ್ಳಿ, ಹೇಗಾದರೂ ಹೇಳ್ಕೊಳ್ಳಿ, ಅದು ನಿಮ್ಮ ಇಷ್ಟ. ಬಟ್ ಏನು ಕೇಳ್ಕೋಬೇಕು ಅಂತ ಅಂದರೆ, ಇವಾಗ ನೀವು ಅದನ್ನು ಹೇಳ್ಕೊಳ್ತಾ, ಇವಾಗ ಬಾಯ್ಸೇ ಅಂದ್ಕೊಳ್ಳಿ, ಇವಾಗ ನೀವು ಹೊರಗಡೆ ಹೋಗ್ತಿರುವಾಗ ಆ ಶ್ಲೋಕನ ಹೇಳ್ಕೊಂಡು ಹೋದರೆ ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸಗಳು ಆಗುತ್ತೆ. ನಿಮ್ಗೆ ಅವತ್ತು ಏನು ಟಫ್ ಅನಿಸುತ್ತಲ್ಲ ಅದು ಈಸಿ ಆಗುತ್ತೆ. ಆಮೇಲೆ ನಮಗೇನಾದ್ರು ಪ್ರಾಬ್ಲಮ್ಸ್ ಆಗೋದು ಸಣ್ಣ ಪುಟ್ಟ ಇದ್ದಿರುತ್ತೆ, ಅದೆಲ್ಲ ಏನೂ ಆಗಲ್ಲ. ಓಕೆ, ಅದೇನಾದರೂ ಆಗಬೇಕು ಅಂತಿದ್ರೂ ಕೂಡ ಅದು ಚಿಕ್ಕದ್ರಲ್ಲೇ ಮುಗ್ದೋಗಿ ನಮಗೇನು ಪ್ರಾಬ್ಲಮ್ ಆಗದೆ ನಾವು ಬರ್ತೀವಿ ಮನೆಗೆ. ಸೊ ಅದು ಒಂದು. ಆಮೇಲೆ ನೀವೇನಾದರೂ ಅಂದ್ಕೊಂಡು ನನಗಿದು ಇವತ್ತೇನಾದರೂ ನಿಮಗೆ ಅಮೌಂಟ್ ಏನಾದರೂ ಪ್ರಾಬ್ಲಮ್ ಇತ್ತು, ಈ ಥರ ಏನೋ ಸಮಸ್ಯೆ ಇತ್ತು, ಅಥವಾ ಬೇರೆ ಏನೋ ಆಫೀಸಲ್ಲಿ ಪ್ರಾಬ್ಲಮ್ಸ್ಗಳಿದ್ವು ಅದು, ಅಥವಾ ಬಾಸ್ ಏನಾದರೂ ಇದು ಮಾಡ್ತಿದ್ದಾರೆ ಹಂಗೆ ಏನೋ ಒಂದು ಕಿರಿಕಿರಿ ಇರುತ್ತಲ್ವ ಆಫೀಸ್ ಅಂದಮೇಲೆ, ಆ ಥರ ಏನಾದರೂ ಇದ್ದಾಗ ಈ ಶ್ಲೋಕಗಳನ್ನು ನೀವು 108 ಸತಿ ಆದರೂ ಹೇಳ್ಕೊಬೋದು, ಇಲ್ಲ 11 ಟೈಮ್ಸ್ ಆದರೂ ಹೇಳ್ಕೊಬೋದು. 11 ಟೈಮ್ ಹೇಳ್ಕೊಳ್ತಿ ಹೇಳ್ಕೊತಾ ಇದ್ದರೆ, ಕಂಟಿನ್ಯೂ ಹೇಳ್ಕೊತಾ ಇದ್ದರೆ ಅದೇನು ಪ್ರಾಬ್ಲಮ್ಸ್ ಆಗಲ್ಲ. ನೀವು ಬೇಕಾದರೆ ಚೆಕ್ ಮಾಡಿ ನೋಡಿ. ನಾನು ತುಂಬ ಸಲ ಯೂಸ್ ಮಾಡ್ಕೊಂಡಿದ್ದೀನಿ, ನನಗೆ ಹೆಲ್ಪ್ ಆಗಿದೆ. ಸೊ ನಿಮಗೂ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಹುಡುಗಿರು ಅಷ್ಟೇ, ಎಲ್ಲಾದರೂ ಹೋಗಬೇಕು ಅಂದರೆ ಅಥವಾ ಏನೋ ಒಬ್ಬೊಬ್ಬರೇ ಬರ್ತಾ ಇರ್ತೀರ, ಮಿಡಲ್ಲು ಲೇಟ್ ಆಗಿಬಿಟ್ಟಿರುತ್ತೆ ನೈಟ್ ಬರೋಕ್ಕೆ. ಆ ಟೈಮಲ್ಲೆಲ್ಲ ನೀವು ಇದನ್ನು ಹೇಳ್ಕೊಂಡು ಬಂದರೆ ಏನು ಪ್ರಾಬ್ಲಮ್ ಆಗದೆ ಆರಾಮಾಗಿ ಮನೆಗೆ ರೀಚ್ ಆಗ್ತೀರಾ. ಸೊ ಇದು ಹೇಳಬೇಕು ಅಂತ ನಾನು ತುಂಬ ದಿನದಿಂದ ವೇಟ್ ಮಾಡ್ತಾಯಿದ್ದೆ. ಸೊ ಇವತ್ತು ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ಅಂದರೆ ಯಾರೆಲ್ಲ ಬೇಕು ಯೂಸ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊತಾ ಇರೋರು ಕಂಟಿನ್ಯೂ ಆಗಿ ಬಳಸ್ಕೊಳ್ಳಿ. ಏನಂದರೆ ಇದೇನು ಯಾರು ದುಡ್ಡು ಕೊಟ್ಟು ಖರೀದಿ ಮಾಡುವಂಥದ್ದಲ್ಲ, ಯಾರೇನು ಬಂದು ಇದನ್ನು ಕಲ್ತ್ಕೊಳ್ಳಿ ಅಂತ ಹೇಳುವಂಥದ್ದೇನೂ ಅಲ್ಲ. ಇದೇನಂತ ಹೇಳಿದ್ರೆ ಇದು ಒಂದು ದೇವರ ನಾಮ ಲೇಖನ. ಅದನ್ನು ನಾವು ಹೇಳ್ಕೊಂಡು ಹೋದರೆ ಖಂಡಿತ ನಮ್ಗೆ ಯಶಸ್ಸಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಹಾಗೇ ಹೇಳ್ತಾ ಇರ್ತೀನಿ, ಡೈಲಿ ನಾನು ಹೇಳ್ಕೊತೀನಿ. ನನಗೆ ಯಾವಾಗೆಲ್ಲ ಫ್ರೀ ಇರ್ತೀನೋ, ನಾನು ಕೂತ್ಕೊಂಡಿರ್ತೀನಿ, ಅವಾಗೆಲ್ಲ ನಾನು ಇದನ್ನು ಹೇಳ್ತಾನೇ ಇರ್ತೀನಿ. ಬಸ್ಸಲ್ಲಿ ಹೋಗುವಾಗಲೂ ನಾನು ಹೇಳ್ತೀನಿ, ದೇವಸ್ಥಾನಕ್ಕೆ ಹೋಗುವಾಗಲೂ ಹೇಳ್ತೀನಿ, ಬೆಳಗ್ಗೆ ಎದ್ದಾಗಲೂ ಹೇಳ್ತೀನಿ, ಎಲ್ಲ ಟೈಮಲ್ಲೂ ನಾನು ಹೇಳ್ಕೊಂಡಿರ್ತೀನಿ. ಸೊ ನನಗೆ ಸ್ವಲ್ಪ ಹೆಲ್ಪ್ ಆಗಿದೆ, ಇಲ್ಲ ಅಂತೇಳಿಲ್ಲ, ನನಗೂ ಹೆಲ್ಪ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಯೂಸ್ ಮಾಡ್ಕೊಳ್ಳಿ. ಓಕೆ, ಇವತ್ತು ನಾನೊಂದು ರಾಯರ ಸಾಂಗ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಲೈಕ್ ಮಾಡಿ. ಓಕೆ, ಏನೇ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಇವಾಗ ನಾನು ಹೇಳ್ತೀನಿ, ಮ್ಯೂಸಿಕ್ ಎಲ್ಲ ಇಲ್ಲ, ನಾನು ಹೀಗೆ ಸಿಂಗ್ ಮಾಡ್ತೀನಿ. ನನಗೆ ಚಿಕ್ಕ ವಯಸ್ಸಿಂದ ಬಂದಿರೋದು ಹಾಡು ಹೇಳೋದು, ಅದು ನಂಗೆ ತುಂಬ ಇಷ್ಟ. ಹಾಗಾಗಿ ರಾಯರ್ದೊಂದು ಸಾಂಗ್ ಹೇಳಿ ಕಲ್ತ್ಕೊಂಡಿದ್ದೀನಿ, ಅದನ್ನು ಹೇಳೋಣ ಅಂತ. ಮ್ಯೂಸಿಕ್ಕು ಬ್ಯಾಕ್ಗ್ರೌಂಡ್ ಇವೆಲ್ಲ ಏನಿಲ್ಲ, ಶಾಪಲ್ಲೇ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಓಕೆನಾ? ಹೇಳೋಕ್ಕೂ ಮುಂಚೆ ರಾಯರ್ದು ಶ್ಲೋಕನ ಹೇಳ್ಬಿಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನಹೇ. ಓಕೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ, ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ನೀನೇ ಹೇಳು ರಾಘವೇಂದ್ರ. ಹೇಗಿದ್ದರೇನು ನಾ, ಎಲ್ಲಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬದುಕಿದರೆ ಸಾಕಯ್ಯ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಯಾಗಿರುವೆ ರಾಘವೇಂದ್ರ.
Thank you. Thank you video ನೋಡಿದ್ದಕ್ಕೆ. ಇನ್ನೊಂದು ಏನಂದರೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೀನಿ. ಯಾಕಂದರೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಬೆಳೆಯುವಂಥವರಿಗೆ ಬೆಳೆಸಬೇಕಾಗಿರೋದು ನಿಮ್ಮದು. ಏನೇನೋ ಬೇಡದೇ ಇರೋ ವೀಡಿಯೋಗಳಿಗೆಲ್ಲ ತುಂಬ ಲೈಕ್ಸ್ ಕೊಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಶೇರ್ ಮಾಡ್ತೀರಾ. ಅಂಥವರಿಗೆಲ್ಲ ಅಷ್ಟು ಸಪೋರ್ಟ್ ಮಾಡುವಾಗ ನಾವು ಒಳ್ಳೊಳ್ಳೆ ವೀಡಿಯೋ ಮಾಡ್ತಿದ್ದೀವಿ ಅಂದಾಗ ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ರಿಗೂ ಸಪೋರ್ಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಅಂದರೆ ನಾನು ನಿಮ್ಗೆ ಹೇಳುವಷ್ಟು ದೊಡ್ಡವಳಲ್ಲ, ಬಟ್ ಆದರೂ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಇನ್ಸ್ಟಾ, ಫೇಸ್ಬುಕ್ಕೆಲ್ಲ ನೋಡ್ತಾ ಇರ್ತೀವಲ್ಲ, ಯಾಕಂದರೆ ಇನ್ಸ್ಟಾ ಇಂಥ ವೀಡಿಯೋಗಳನ್ನೆಲ್ಲ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಅಂಥದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಒಳ್ಳೆ ವೀಡಿಯೋ ಮಾಡ್ತಾರಲ್ಲ ಅಂಥವರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್.